ನಮಸ್ಕಾರ. ಏನು ಇವತ್ತು ಒಂದ್ ದಿವಸ ನಮ್ಮ ಕೋಲಾರ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇಂದ ನಮ್ಮ ಊರಿನಲ್ಲಿ ಓಡಾಡಕ್ಕೆ ನಾಲ್ಕು ಬಸ್ ನಮ್ಮ ಗೌರ್ಮೆಂಟ್ ಬಸ್ ಬಿಟ್ಟಿದ್ದಾರೆ.
ನಗರ ಸಾರಿಗೆ.
ನಗರ ಸಾರಿಗೆ. ನಮ್ಮ ಶ್ರೀನಾಥ್ ಸಾರು ಸಹಕಾರದಿಂದ ಈ ಬಸ್ ಊರಿನಲ್ಲಿ ಓಡಾಡ್ತಾ ಇದೆ. ಜನಕ್ಕೆ ಅನುಕೂಲ ಆಗ್ಬೇಕಂತ ಉದ್ದೇಶ ಇಟ್ಕೊಂಡು ಬಿಟ್ಟಿದ್ದಾರೆ. ಬಟ್ ಜನ ಇವಾಗ ಎಲ್ಲೋ ಪಾಪ ಓಡಾಡಕ್ಕೆ ಇವಾಗ ಬೈಪಾಸ್ ನಮ್ಮ RMC market ಇದೆ, ಅಲ್ಲಿಗೆ ಹೋಗ್ಬೇಕಂದ್ರೆ ಜಾಸ್ತಿ ತೊಂದರೆ ಆಗ್ತಾ ಇತ್ತು. ಎಲ್ಲ ಆಟೋನಲ್ಲಿ ಕಾತ್ಕೊಂಡು ವೈಟ್ ಮಾಡಿ ಪಾಪ ಹೋಗ್ತಾ ಇದ್ರು. ಅದಕ್ಕೆ ಊರ್ನಲ್ಲಿ ಎಲ್ಲಾ ಕಡೆ ಹೋಗಕ್ಕೆ ತೊಂದರೆ ಇತ್ತು. ಯಾರೋ ವಯಸ್ಸಿರೋರು ಪಾಪ ಅವ್ರಿಗೆ ಜಾಸ್ತಿ ತೊಂದರೆ ಆಗ್ತಾ ಇತ್ತು. ಅದಕ್ಕೆ ಇವತ್ತೊಂದ್ ದಿವಸ ನಮ್ಗೆ ಬಹಳ ಖುಷಿ ಅನ್ಕೊಂತೀನಿ. ಇವತ್ತೊಂದ್ ದಿವಸ ನಮ್ಮ ಕೋಲಾರ KSRTC 80 ಟ್ರಿಪ್ ಒಂದ್ ದಿವಸದಲ್ಲಿ.
80 trip ಒಂದ್ ದಿವಸಕ್ಕೆ ಆಗುತ್ತೆ. ನಾಲ್ಕು ಬಸ್ಸಿಂದ.
ಚಿಕ್ಕಬಳ್ಳಾಪುರ ರೋಡ್, ನಮ್ಮ ಬಂಗಾರಪೇಟೆ ರೋಡ್.
ಬಂಗಾರಪೇಟೆ ರೋಡ್. ಅಮೇರಳ್ಳಿಯಿಂದ ಹುಡುಗರು ಗೇಟ್.
ಅಮ್ಮೇರಳ್ಳಿಯಿಂದ ಹುಡುಗರವರೆಗೂ.
ನಾಲ್ಕು ಬಸ್.
ನಾಲ್ಕು ಬಸ್ ಬಿಟ್ಟಿದ್ದೀರಿ. 80 ರೌಂಡ್.
80 ಟ್ರಿಪ್, ಬೆಳಗ್ಗೆ 7ರಿಂದ ಸಂಜೆ 7 ಗಂಟೆವರೆಗೆ.
7 ಗಂಟೆವರೆಗೂ ಆಗ್ತದೆ.
ಡಿಮ್ಯಾಂಡ್ ನೋಡ್ಕೊಂಡು ಮತ್ತೆ ಪ್ಲಸ್ ಮೈನಸ್ ಮಾಡ್ಕೋತೀವಿ.
ಮಾಡ್ಕೊಂತಾರೆ. ಬಟ್ ಜನಕ್ಕೆ ಅನುಕೂಲ ಆಗ್ತಾ ಇದೆ.
ಮಹಿಳೆಯರಿಗೆ ಶಕ್ತಿ ಯೋಜನೆ ಇದೆ.
ಶಕ್ತಿ ಯೋಜನೆ ಎಲ್ಲ ಇದೆ. ಅದು ನಮ್ಮ
ನಗರದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇದೆ.
ಹಾ, ಫ್ಲೈಓವರ್ ಹತ್ರ.
ಟೋಲ್ಗೆ ಫ್ಲೈಓವರ್ ಹತ್ರ ದಯವಿಟ್ಟು ಅಲ್ಲಿ ಸ್ಟಾಪ್ ಕೊಟ್ರೆ.
ಓಕೆ, ಅದು ನಾವು ಬೆಳಗ್ಗೆ ಹೇಳಿದ್ದಾರೆ. ಈಗ ಎಸ್, ಹೋಗ್ತಾ ಹೋಗ್ತಾ ಸ್ಟಾಪ್ ಇದೆ. ಅಲ್ಲಿ ಬೆಂಗಳೂರು ಕಡೆ ಹೋಗ್ತಾ ಸ್ಟಾಪ್ ಇದೆ. ಬರ್ತಾ ಕೆಲವರು ಸ್ಟಾಪ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಅದು ವ್ಯವಸ್ಥೆ ಮಾಡ್ತೀವಿ. ಅದೇ ಕರೆಕ್ಟ್, ನಾವು ವ್ಯವಸ್ಥೆ ಮಾಡ್ತೀವಿ.
ಇವಾಗ ಇಲ್ಲಿಂದ ಅಂತರ್ಗಂಗೆ ಏನಾದ್ರು ಇದೆಯಾ ಬಸ್?
ಅಂತರ್ಗಂಗೆಗೆ ಬಸ್ ಇಲ್ಲ, ಶುರು ಮಾಡ್ತೀವಿ. ಅದು 2.75 ಕಿಲೋಮೀಟರ್ ಆಗ್ತಾ ಇದೆ. ಮತ್ತೆ ಟೇಕೆ ರೋಡ್ ಕಡೆ ಸ್ವಲ್ಪ ಸರ್ವಿಸ್ ಬೇಕು ಅಂತ ಕೂಡ ಕೇಳ್ತಿದ್ದಾರೆ. ಮಿಕ್ಕಿದ ಕಡೆ ಇದೆ. ನಾವು ಎರಡು ಈಗ ಪ್ರಯಾರಿಟಿ ತಗೊಳ್ತೀವಿ, ಟೇಕೆ ರೋಡ್ ಕಡೆ ಮತ್ತೆ ಅಂತರ್ಗಂಗೆಗೆ. ವಿಶೇಷವಾಗಿ ಶನಿವಾರ, ಭಾನುವಾರ ರಜೆ ದಿವಸ ಜಾಸ್ತಿ ಹೋಗ್ತಾರೆ. ಅವಾಗ ಅವಕಾಶ ಮಾಡ್ತೀವಿ.
ಅಲ್ಲಿ ಅಂತರ್ಗಂಗೆದಲ್ಲಿ ದರ್ಗಾನು ಇದೆ, ದೇವಸ್ಥಾನ ಇದೆ.
ಎರಡು ಪಕ್ಕ ಪಕ್ಕದಲ್ಲೇ ಇದೆ.
ಪ್ರತಿಯೊಬ್ರುನು ಹೋಗ್ತಾರೆ, ಅಲ್ಲಿಗೇನು ಅನುಕೂಲ ಆಗ್ತದೆ.
ರಜೆ ದಿವಸ, ವೀಕೆಂಡ್ಸ್ ಜಾಸ್ತಿ ಬೇಕಾಗುತ್ತೆ. ನಾವು ಪ್ಲಾನ್ ಮಾಡ್ತೀವಿ ಅದು.
ಜನಕ್ಕೆ ಅನುಕೂಲ ಆಗ್ಬೇಕು ಆ ತರ.
Correct.
ತಾವು ನಮ್ಮ ಈ ವಾರದ
ಓಕೆ. Sure.